ಮೊದ್ಲಿಗೆ ಇಲ್ಲಿ ಬಂದಿರೋ ಪ್ರತಿ ಒಬ್ಬರಿಗೂ ನಮಸ್ಕಾರಗಳು ಈ ಒಂದು ಅಪ್ಪು ಸಂಭ್ರಮ ಅಪ್ಪು ಮಾಮ ಅಂದ್ಕೊಂಡು ಬಹಳ ಮುದ್ದಾಗಿ ಬೆಳೆದವರು ಇವತ್ತು ನಮ್ಮ ಅಪ್ಪು ಮಾಮನ ಹೆಸರಲ್ಲಿ ಒಂದು ಅಪ್ಪು ಸಂಭ್ರಮ ಗ್ರ್ಯಾಂಡ್ ಲಾಂಚ್ ಇವೆಂಟ್ ಅಂಡ್ ಇಟ್ಸ್ ಅ ಟೋರ್ನಮೆಂಟ್ ಅವ್ರ ಹೆಸರಲ್ಲಿ ಒಂದು ಬೆಳ್ಳಿ ಕಪ್ನ ಇಟ್ಟು ಒಂದು ಇವೆಂಟ್ ಮಾಡ್ತಾ ಇದ್ರೆ ಜೊತೆಗೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಯಾವಾಗಲೂ ಇರುವಾಗ ಅಶ್ವಿನಿ ಅಕ್ಕ ಫ್ರಮ್ ಟಿ ಆರ್ ಕೆ ಇದ್ರ ಜೊತೆ ನಿಂತಿರೋದು ನಂಗೆ ಭಾಳ ಖುಷಿಯಾಯಿತು ಏನು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪ ಯಾವಾಗಲೂ ಒಂದು ಇಷ್ಟ ಇತ್ತು ಆರ್ಟಿಸ್ಟ್ ಎಲ್ಲ ಸೇರ್ಬೇಕು ಎಲ್ಲ ಜೊತೆ ಕೂಡಿ ಏನಾರೋ ಒಂದು ಇವೆಂಟ್ಸ್ನ ಮಾಡಬೇಕು ಬಹಳಷ್ಟು ಸಲ ಪ್ಲಾನ್ ಮಾಡಿದ್ರು ಇಲ್ಲಿ ಮಾತ್ರ ಅಲ್ಲ ಈವನ್ ಅಬ್ರಾಡಲ್ಲೂ ಮಾಡಬೇಕು ಫಾರಿನ್ಗೆಲ್ಲರನ್ನು ಕರ್ಕೊಂಡು ಹೋಗ್ಬೇಕು ಯಾರನ್ನು ಫ್ರೀಯಾಗಿ ಕರ್ಕೊಂಡು ಹೋಗೋದು ಬೇಡ ಮುಗಲಿ ಎಲ್ರಿಗೂ ಕೊಟ್ಬಿಟ್ಟು ಕರ್ಕೊಂಡು ಹೋಗೋಣ ಅನ್ನೋ ಮನೋಭಾವನೆ ಇದ್ದಂಥ ಏಕೈಕ ದೈವ ಸ್ವರೂಪ ನಮ್ಮ ಅಪ್ಪ ಇಂಡಸ್ಟ್ರಿಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಹುಶಃ ಅವರು ಯಾವತ್ತೂ ಯಾರನ್ನು ಯಾವ ಕಾರಣಕ್ಕೂ ಯಾವ ಗಳಿಗೆಯಲ್ಲೂ ಯಾರನ್ನು ಎಲ್ಲೂ ತಿರಸ್ಕರಿಸಿದವರಲ್ಲ ಕೀಳ ಮಟ್ಟದಲ್ಲಿ ನೋಡಿದವರಲ್ಲ ಎಲ್ಲರೂ ಬರೀ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದಂಥ ಏಕೈಕ ಮಹಾನ್ ವ್ಯಕ್ತಿ ನಮ್ಮ ಅಪ್ಪಮ್ಮ ಅಂತ ಹೇಳಿ ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವರಿಂದ ಹಲವಾರು ಒಳ್ಳೆ ವಿಷಯಗಳನ್ನ ಕಲ್ತಿದ್ವಿ ಅದನ್ನ ಈಜು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಹೋಗ್ತಾ ಇದೀವಿ ಬಹುಶಃ ಇಡೀ ಜಗತ್ತಲ್ಲಿ ಯಾವುದಾದರೂ ಒಂದು ನಗು ಮುಖನ ನೋಡಿ ನಮ್ಮ ಕಣ್ಗಳಲ್ಲಿ ನೀರು ತುಂಬಿಸ್ಕೊಳ್ಳೋದು ಅಂದ್ರೆ ಅದು ಈ ಮುಖ ಮಾತ್ರ ನಮ್ಮ ಅಪ್ಪ ಮಾಮನ ಮುಖ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇನ್ ಯಾರು ರೀ ನನಗಂತೂ ಗೊತ್ತಿಲ್ಲ ರೀ ನಾನಂತೂ ನೋಡಿಲ್ಲ ರೀ ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವು ನಿಲ್ಲದು ಎಂದು ಆಟ ನಿಲ್ಲದು ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದೆ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ <laughs> 3 cheers to Apu Kaat. Hip -hip. Hip, -hip. Hip, hip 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 Thank you so much. Jai Bhuvaneshwari. And Samarjit, I love your dance. ಆಲ್ ದ ಬೆಸ್ಟ್ ಫಾರ್ ಯು ನಿಮ್ಮ ಅಪ್ಕಮಿಂಗ್ ಫಿಲ್ಮ್ಗೆ ಒಳ್ಳೆದಾಗ್ಲಿ ಹಾಗೂ ಇಲ್ಲಿ ಯಾರ್ಯಾರು ಡ್ಯಾನ್ಸ್ ಮಾಡಿದ್ರು ಎಲ್ಲ ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ ನಿಮಗೆಲ್ರಿಗೂ ಒಳ್ಳೆದಾಗ್ಲಿ ಎಲ್ರು ಸಕತ ಕಾಣಿಸ್ತಾ ಇದೀರಾ ಒಂದು ತಿಳ್ಕಾಳಿ ಬ್ಯಾಡ್ಮಿಂಟನ್ ಅಲ್ಲಿ ಈ ಕಡೆ ಹೊಡೆದ್ರೆ ಅದು ಈ ಕಡೆ ಒಡಿಸ್ಕೊಳ್ಳಕ್ ರೆಡಿ ಇರುತ್ತೋ ಅಥವಾ ಈ ಕಡೆ ರೆಡಿ ಇರುತ್ತೋ ಗೊತ್ತಿಲ್ಲ ಒಡೆಯದನ್ನ ನಿಲ್ಲಿಸ್ಬೇಡಿ ಜಾಲಿ ಗಾಡಿ ಅಂತ ಹೇಳ್ತೀನಿ ಜೈ ಹಿಂದ್ ಜೈ ಭುವನೇಶ್ವರಿ ಥ್ಯಾಂಕ್ ಯು ಸೊ ಮಚ್